Hey guys, hi ಎಲ್ರಿಗೂ, welcome back ಇನ್ನೊಂದು ವಿಡಿಯೋಗೆ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರುವಂಥ ಕಾರಣ ಏನಪ್ಪ ಅಂದ್ರೆ, ಹೌದು, ವಾಮನ ಸಿನಿಮಾ ನಮ್ಮ ಧನ್ವೀರ್ ನಟನೆಯ ನಾಲ್ಕನೇ ಸಿನಿಮಾ ಇದಾಗಿರುತ್ತೆ. ಸೊ ಈ ಒಂದು ಸಿನಿಮಾ ಇದೇ ತಿಂಗಳು ಏಪ್ರಿಲ್ ಹತ್ತನೇ ತಾರೀಕು ರಿಲೀಸ್ ಆಗಿದೆ. ರಿಲೀಸ್ ಆಗಿ ಹದಿನೆಂಟು ದಿನಗಳು ಕಳೆದಿರುವಂಥದ್ದು. ಈ ಹದಿನೆಂಟು ದಿನಗಳಲ್ಲಿ ಬಾಕ್ಸ್ ಆಫೀಸಲ್ಲಿ ಎಷ್ಟು ಕಲೆಕ್ಷನ್ ಮಾಡಿದೆ ವಾಮನ ಸಿನಿಮಾ, ಹಾಗೆ ನಮ್ಮ ಕರ್ನಾಟಕದಲ್ಲಿ ಎಷ್ಟು ಕಲೆಕ್ಷನ್ ಮಾಡಿದೆ ಮತ್ತು ವರ್ಲ್ಡ್ ವೈಡ್ ಈ ಒಂದು ಸಿನಿಮಾ ಎಷ್ಟು ಕಲೆಕ್ಷನ್ ಮಾಡಿದೆ ಅಂತ ಕಂಪ್ಲೀಟ್ ಇನ್ಫಾರ್ಮೇಷನ್ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಇನ್ನೊಂದು ಮ್ಯಾಟರ್ ಏನಪ್ಪಾ ಅಂದ್ರೆ, ನಿಮಗೆ ಫೇವ್ರೇಟ್ ಸಿನಿಮಾ ಯಾವುದು ಅಂದ್ರೆ ರಿಲೀಸ್ ಆಗಿರೋದ್ರಲ್ಲಿ ಮಾತ್ರ ನಿಮ್ಮ ಫೇವ್ರೇಟ್ ಸಿನಿಮಾ ಯಾವುದು ಅಂತ ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆದರೆ ನಾನು ಬಾಕ್ಸ್ ಆಫೀಸ್ನ ವಿಚಾರವಾಗಿ ಆ ಒಂದು ಸಿನಿಮಾದ ಬಗ್ಗೆ ಒಂದಷ್ಟು ವೀಡಿಯೋಸ್ಗಳನ್ನ ನಿಮಗೂ ಕೂಡ ತಲುಪಿಸ್ತೀನಿ ಅಂತ ಹೇಳ್ತಾ, ವಿಡಿಯೋ ಏನಾದರೂ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಮಿಸ್ ಮಾಡೋದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫೇಸ್ಬುಕ್ ಆದರೂ ನೋಡ್ತಾರೆ ಮಿಸ್ ಮಾಡೋದು ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು. ಅದು ವಾಮನ ಸಿನಿಮಾದ ಬಾಕ್ಸ್ ಆಫೀಸ್ನ ಕಲೆಕ್ಷನ್ ವಿಚಾರಕ್ಕೆ ಬಂದ್ರೆ, ವಾಮನ ಸಿನಿಮಾ ಇದೀಗ ಹದಿನೆಂಟು ದಿನಗಳು ಕಳೆದಿದೆ. ಈ ಒಂದು ಸಿನಿಮಾಗೆ ಒಂದಷ್ಟು ಪಾಸಿಟಿವ್ ರಿವ್ಯೂಸ್ ಕೂಡ ಬಂದಿತ್ತು. ಏನಪ್ಪಾ ಅಂದ್ರೆ, ಈ ಒಂದು ಸಿನಿಮಾ ತುಂಬಾ ಚೆನ್ನಾಗಿದೆ ಮತ್ತೆ ಆಕ್ಷನ್ ಸೀಕ್ವೆನ್ಸ್ಗಳು ಕೂಡ ತುಂಬಾ ಚೆನ್ನಾಗಿದೆ, ಇದರಲ್ಲಿ ತಾಯಿ ಸೆಂಟಿಮೆಂಟ್ ಇದೆ, ಲವ್ ಸ್ಟೋರಿನೂ ಕೂಡ ಇದೆ, ಒಂದಷ್ಟು ಎಮೋಷನ್ಸ್ ಕೂಡ ಇದೆ ಅಂತ ಒಂದಷ್ಟು ಪಾಸಿಟಿವ್ ರಿವ್ಯೂಸ್ಗಳು ಸಿನಿಮಾ ರಿಲೀಸ್ ಆದಾಗ ಬಂದಿತ್ತು. ಈ ಒಂದು ಸಿನಿಮಾನ ಸ್ವತಃ ದರ್ಶನ್ ಅವರು ಕೂಡ ಈ ಒಂದು ಸಿನಿಮಾನ ನೋಡಿದ್ರು. ದರ್ಶನ್ ಅವರು ಕೂಡ ಸ್ವತಃ ಇದೇ ಒಂದು ಉತ್ತರನ ಕೊಟ್ಟಿದ್ರು ಮತ್ತೆ ಇದೇ ಒಂದು ರಿವ್ಯೂನ ಕೊಟ್ಟಿದ್ರು, ಈ ಒಂದು ಸಿನಿಮಾ ಹೀಗಿದೆ ಹಾಗಿದೆ ಅಂತ. ಸೊ ರಿಲೀಸ್ ಆಗಿ ಹದಿನೆಂಟು ದಿನಗಳಲ್ಲಿ ಬರೀ ಒಂದು ಸಿನಿಮಾಗೆ ಒಂದು ಪಾಸಿಟಿವ್ ರಿವ್ಯೂಸ್ಗಳು ಸಿಕ್ಕಿದ್ದು ಬರೀ ಎಂಟು ದಿನಗಳು ಮಾತ್ರ. ಸೊ ಆ ಎಂಟು ದಿನಗಳು ಮಾತ್ರ ಈ ಒಂದು ವಾಮನ ಸಿನಿಮಾ ಕಲೆಕ್ಷನ್ ನ ಚೆನ್ನಾಗಿ ಮಾಡಿರುವಂತದ್ದು. ಇದಾದ ನಂತರ ಇನ್ನ ಹತ್ತು ದಿನಗಳು ಈ ಒಂದು ಸಿನಿಮಾ ಸ್ವಲ್ಪ ಡೌನ್ ಇಳಿಕೆನ ಕಂಡಿರುವಂತದ್ದು. ಅಂದ್ರೆ ಬಾಕ್ಸ್ ಆಫೀಸ್ ನ ಕಲೆಕ್ಷನ್ ಅಲ್ಲಿ ಸ್ವಲ್ಪ ಇಳಿಕೆನ ಕಂಡಿದೆ. ಯಾವ ರೀತಿ ಅಂತ ಹೇಳಿದ್ರೆ, ಸಿನಿಮಾ ಒಂದನೇ ದಿನದಿಂದ ಎಂಟನೇ ದಿನದವರೆಗೂ ಹತ್ತು ಲಕ್ಷಕ್ಕಿಂತ ಮೇಲೆ ಅಧಿಕ ಕಲೆಕ್ಷನ್ ಮಾಡ್ತಿತ್ತು. ಬಟ್ ಎಂಟು ದಿನದ ನಂತರ ಈ ಒಂದು ಸಿನಿಮಾ ಹತ್ತು ಲಕ್ಷಕ್ಕಿಂತ ಕಡಿಮೆ ಕಲೆಕ್ಷನ್ ಮಾಡ್ತಿರುವಂಥದ್ದು. ಸೊ ಇದೀಗ ಎರಡು ಲಕ್ಷಕ್ಕೆ ಬಂದು ನಿಂತಿದೆ. ಹೌದು, ಮೊದಲನೇ ದಿನ ಈ ಒಂದು ವಾಮನ ಸಿನಿಮಾ ಕಲೆಕ್ಷನ್ ಮಾಡಿರುವಂಥದ್ದು ಐವತ್ತ ಆರು ಲಕ್ಷ ಆಗಿದ್ರೆ, ಇದೀಗ ನಿನ್ನೆ ಅಂದ್ರೆ ಹದಿನೆಂಟನೇ ದಿನಕ್ಕೆ ವಾಮನ ಸಿನಿಮಾ ಕಲೆಕ್ಷನ್ ಮಾಡಿರುವಂಥದ್ದು ಬರೀ ಮೂರು ಲಕ್ಷ ಆಗಿದೆ. ಹೌದು, ಮೂರು ಲಕ್ಷಕ್ಕೆ ಈ ಒಂದು ಸಿನಿಮಾ ಇದೀಗ ಬಂದು ನಿಂತಿರುವಂಥದ್ದು. ಒಂದು ಸ್ವಲ್ಪ ಡೌನ್ ಫಾಲ್ ಕಂಡಿದೆ. ಪರ್ಸೆಂಟೇಜ್ ವಿಚಾರಕ್ಕೆ ಬಂದ್ರೆ ಈ ಒಂದು ಸಿನಿಮಾ ಈಗ ನೈಂಟಿ ಟೂ ಪರ್ಸೆಂಟ್ ಅಷ್ಟು ಇಳಿಕೆನ ಕಂಡಿರುವಂಥದ್ದು ಅಂತ ಹೇಳಿದ್ರೆ ತಪ್ಪಾಗಲ್ಲ. ನಮ್ಮ ಕರ್ನಾಟಕದಲ್ಲಿ ಆ, ವಾಮನ ಸಿನಿಮಾ ಒಂದನೇ ದಿನದಿಂದ ಹದಿನೆಂಟದ ಹದಿನೆಂಟನೇ ದಿನದವರೆಗೆ ಟೋಟಲ್ ಆಗಿ ಕಲೆಕ್ಷನ್ ಮಾಡಿರುವಂಥದ್ದು ಒಟ್ಟು ಬರೀ ಎರಡು ಕೋಟಿ ತೊಂಬತ್ತ ಒಂದು ಲಕ್ಷದಷ್ಟಾಗಿರುತ್ತೆ. ಹೌದು, ನಮ್ಮ ಕರ್ನಾಟಕದಲ್ಲಿ ಬಾ ವಾಮನ ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ ಕಲೆಕ್ಷನ್ ಮಾಡಿರುವಂಥದ್ದು ಬರೀ ಎರಡು ಕೋಟಿ ತೊಂಬತ್ತ ಒಂದು ಲಕ್ಷದಷ್ಟು. ಮತ್ತೆ ವರ್ಲ್ಡ್ ವೈಡ್ ನಾ ಇದು ಬರೀ ಕನ್ನಡ ಲ್ಯಾಂಗ್ವೇಜಸ್ಗಳಲ್ಲಿ ಮಾತ್ರ ರಿಲೀಸ್ ಆಗಿರುವಂಥದ್ದು. ಬಟ್ ಬೇರೆ ಬೇರೆ ರಾಜ್ಯಗಳಲ್ಲಿ ಈ ಒಂದು ಸಿನಿಮಾದ ಈ ಒಂದು ಸಿನಿಮಾಗೆ ಥಿಯೇಟರ್ ಪ್ರೆಸೆನ್ಸ್ ಕೂಡ ಸಿಕ್ಕಿರುವಂಥದ್ದು, ಅಂದ್ರೆ ಸ್ಕ್ರೀನ್ಸ್ಗಳು ಕೂಡ ಸಿಕ್ಕಿರುವಂಥದ್ದು. ಬೇರೆ ರಾಜ್ಯಗಳಲ್ಲೂ ಕೂಡ ಈ ಒಂದು ಸಿನಿಮಾನ ಆಗ್ತಾ ಇರುವಂಥದ್ದು ಕನ್ ಕನ್ನಡದಲ್ಲೇ. ಸೊ ಈ ಒಂದು ಸಿನಿಮಾ ವರ್ಲ್ಡ್ ವೈಡ್ ಅಂದ್ರೆ ನಮ್ಮ ಇಂಡಿಯಾದಲ್ಲಿ ಕಲೆಕ್ಷನ್ ಮಾಡಿರುವಂಥದ್ದು ಒಟ್ಟು ಬಾಕ್ಸ್ ಆಫೀಸ್ನ ಕಲೆಕ್ಷನ್ ಒಂದನೇ ದಿನದಿಂದ ಹದಿನೆಂಟನೇ ದಿನದವರೆಗೆ ಎಷ್ಟಪ್ಪ ಅಂತ ಹೇಳಿದ್ರೆ ಮೂರು ಕೋಟಿ ಇಪ್ಪತ್ತ ಐದು ಲಕ್ಷ. ಅದು ವಾಮನ ಸಿನಿಮಾ ರಿಲೀಸ್ ಆಗಿ ಅನ್ ಹದಿನೆಂಟು ದಿನಗಳಲ್ಲಿ ಟೋಟಲ್ ಆಗಿ ಬಾಕ್ಸ್ ಆಫೀಸ್ನಲ್ಲಿ ಕಲೆಕ್ಷನ್ ಮಾಡಿರುವಂಥದ್ದು ಒಟ್ಟು ಮೂರು ಕೋಟಿ ಇಪ್ಪತ್ತ ಐದು ಲಕ್ಷ.
ಸೊ ವಿಡಿಯೋ ಅಂದ್ರೆ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಮಿಸ್ ಮಾಡ್ದೆ ಲೈಕ್ ಮಾಡಿ, ಶೇರ್ ಮಾಡಿ ಮಾಡಿ. ಫೇಸ್ಬುಕ್ ಆದರೂ ನೋಡ್ತಾರೆ, ಮಿಸ್ ಮಾಡ್ದೆ ಫಾಲೋ ಮಾಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಬಾ. ಮರಿಬೇಡಿ, ನಿಮ್ಮ ಫೇವ್ರೇಟ್ ಸಿನಿಮಾ ಯಾವುದು ಅಂತ ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾನು ಆ ಒಂದು ಸಿನಿಮಾದ ಬಾಕ್ಸ್ ಆಫೀಸ್ನ ವಿಚಾರವಾಗಿ ವಿಡಿಯೋ ಮಾಡಿ ನಿಮಗೆ ತಲುಪಿಸ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಬಾ.